ಜಪಮಾಲೆ ಮಾತೆಯ ಭಕ್ತಾದಿಗಳೇ, ಇಂದು ನಾವು ಧ್ಯಾನಿಸುವ ವಿಚಾರ ಪಾಪ ನಿವೇದನೆಯ ಪ್ರಾಮುಖ್ಯತೆಯನ್ನ ತಿಳಿಸಿಕೊಡುವ ಮಾತೆ ಮರಿಯ. ಈ ಘಟನೆ ನಡೆದದ್ದು ಒಂದು ಸಾವಿರದ ಐದುನೂರ ನಲವತ್ತ ಎರಡರಲ್ಲಿ. ಕ್ರೈಸ್ತ ಮಹಿಳೆಯೊಬ್ಬಳು ಆರೋಗ್ಯವಂತಳಾಗಿದ್ದರೂ ಕೂಡ ಒಮ್ಮೆ ಒಂದು ಸೋಂಕು ರೋಗಕ್ಕೆ ಬಲಿಯಾಗಿ ಅಸ್ವಸ್ಥಳಾದಳು. ಎಷ್ಟೇ ಚಿಕಿತ್ಸೆಯನ್ನ ಪಡೆದರೂ ಕೂಡ ಆಕೆಯ ರೋಗ ವಾಸಿಯಾಗಲಿಲ್ಲ. ಆದ್ರಿಂದ ಒಂದು ದಿನ ಅದೇ ರೋಗಕ್ಕೆ ತುತ್ತಾಗಿ ನಿಧನಳಾದಳು. ಅವಳ ಶವ ಸಂಸ್ಕಾರಕ್ಕೆ ಅವಳನ್ನ ಸಮಾಧಿಗೆ ಕೊಂಡೊಯ್ದರು. ಅವಳ ಶವವನ್ನ ಹೂಳಲು ತೋಡಿದ್ದ ಗುಣಿ ತುಂಬಾ ಚಿಕ್ಕದಾಗಿತ್ತು. ಆದ್ದರಿಂದ ಶವವನ್ನ ಪಕ್ಕದಲ್ಲಿಟ್ಟು ಗುಣಿಯನ್ನ ದೊಡ್ಡದು ಮಾಡುತ್ತಿದ್ದರು. ಇದ್ದಕ್ಕಿದ್ದಂತೆ ಪೆಟ್ಟಿಗೆಯಲ್ಲಿದ್ದಂತಹ ಶವವು ತನ್ನಿಂದ ತಾನೇ ಅಲಗಾಡತೊಡಗಿತು. ಅಲ್ಲಿದ್ದವರು ಹೆದರಿ ದಿಕ್ಕಾಪಾಲಾಗಿ ಓಡುವಷ್ಟರಲ್ಲಿ ಶವದ ಪೆಟ್ಟಿಗೆಯಲ್ಲಿದ್ದಂತಹ ಶವ ವಿಚಿತ್ರ ಶಬ್ದವನ್ನ ಹೊರಡಿಸಿತು. ಒಬ್ಬ ವ್ಯಕ್ತಿ ಧೈರ್ಯದಿಂದ ಶವದ ಮೇಲೆ ಹೊದಿಸಿದ್ದ ಬಟ್ಟೆಯನ್ನ ತೆಗೆದ. ಸತ್ತು ಹೋಗಿದ್ದ ಆ ಮಹಿಳೆ ಜೀವಂತವಾಗಿರುವುದನ್ನ ಅವರು ಕಾಣುತ್ತಾರೆ. ಅವಳು ನಿಧಾನವಾಗಿ ಉಸಿರಾಡುತ್ತಿದ್ದಳು. ನಂತರ ಆಕೆ ಎದ್ದು ಕುಳಿತೇ ಬಿಟ್ಟಳು. ಅಲ್ಲಿದ್ದವರಿಗೆ ಎಲ್ಲರಿಗೂ ಆಶ್ಚರ್ಯ, ಭಯ. ಆಕೆ ಹೇಳುತ್ತಾಳೆ, ನಾನು ಜೀವಂತಳಾಗಿದ್ದೇನೆ, ಆದ್ರಿಂದ ನನ್ನದೊಂದು ಕೋರಿಕೆ ಇದೆ, ದಯವಿಟ್ಟು ನಡೆಸಿಕೊಡಿ. ನಾನು ಇದೀಗಲೇ ಪಾಪ ನಿವೇದನೆ ಮಾಡಬೇಕು, ನನ್ನನ್ನು ಒಬ್ಬ ಗುರುಗಳ ಬಳಿಗೆ ಕೊಂಡೊಯ್ಯಿರಿ ಎಂದಳು. ಗುರುಗಳ ಬಳಿಗೆ ಅವಳನ್ನ ಕರೆದುಕೊಂಡು ಹೋಗಲಾಗುತ್ತದೆ. ಆಕೆ ಕಣ್ಣೀರು ಸುರಿಸುತ್ತಾ ಪಾಪ ನಿವೇದನೆಯನ್ನ ಮಾಡುತ್ತಾ ಗುರುಗಳಿಂದ ಆಶೀರ್ವಾದ ಪಡೆದುಕೊಳ್ಳುತ್ತಾಳೆ, ಪರಮ ಪ್ರಸಾದವನ್ನ ಸ್ವೀಕರಿಸುತ್ತಾಳೆ. ನಂತರ ಆಕೆ ಮೂರು ದಿನ ಬದುಕಿದ್ದು ನಂತರ ಮತ್ತೆ ಆಕೆ ತೀರಿಕೊಳ್ಳುತ್ತಾಳೆ. ಪ್ರಿಯರೇ, ಈ ಒಂದು ಘಟನೆಯನ್ನ ಆಧರಿಸಿ ಒಂದು ಸಾವಿರದ ಐದುನೂರ ನಲವತ್ತೆರಡರಲ್ಲಿ ಗುರುಗಳು ಆಕೆಯ ಬಗ್ಗೆ ಹೀಗೆ ಹೇಳುತ್ತಾರೆ. ಇವು ಆಕೆ ಹೇಳಿದಂತಹ ಮಾತುಗಳು. ಆಕೆ ಮೊದಲು ಸತ್ತ ಮೇಲೆ ಒಂದು ದರ್ಶನ ಕಂಡಳಂತೆ. ಭವ್ಯ ಸಿಂಹಾಸನದಲ್ಲಿ ಪ್ರಭು ಯೇಸು ಕ್ರಿಸ್ತರು, ದೇವಮಾತೆ, ಸಕಲ ಸಂತರು ಹಾಗೂ ದೇವದೂತರುಗಳು ಅಲ್ಲಿ ಆಸೀನರಾಗಿದ್ದರಂತೆ. ಅಷ್ಟರಲ್ಲಿ ಸೈತಾನನು ಪ್ರತ್ಯಕ್ಷನಾಗಿ ಮಹಿಳೆ ಮಾಡಿದ ಪಾಪ ಕಾರ್ಯಗಳನ್ನೆಲ್ಲ ಒಂದೊಂದಾಗಿ ಸ್ಪಷ್ಟಪಡಿಸುತ್ತಿದ್ದ. ಸೈತಾನನು ಮಂಡಿಸಿದ ವಾದಗಳಿಗೆ ಅಲ್ಲಿದ್ದವರಲ್ಲಿ ಯಾರೂ ಪ್ರತಿಕ್ರಿಯೆ ನೀಡಲಿಲ್ಲ. ನಂತರ ಮಹಿಳೆಯೇ ದೇವಮಾತೆಯನ್ನ ಬೇಡಿಕೊಂಡ ಮೇಲೆ ಮಾತೆ ಮರಿಯಮ್ಮ ಎದ್ದು ಬಂದು ಪ್ರಭು ಕ್ರಿಸ್ತರ ಮುಂದೆ ಮಹಿಳೆಯ ಪರವಾಗಿ ವಿನಂತಿಸಿಕೊಂಡರಂತೆ. ಈಕೆ ಪಾಪಿ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ, ಆದರೆ ಈಕೆ ಒಮ್ಮೆ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾಳೆ. ಒಬ್ಬ ದುಷ್ಟ ವ್ಯಕ್ತಿಯಿಂದ ಅನ್ಯಾಯಕ್ಕೊಳಗಾದಾಗ ಬಡವನಿಗೆ ಈಕೆ ಸಹಾಯ ಮಾಡಿದ್ದಾಳೆ. ಇದಕ್ಕೆ ಪ್ರತಿಫಲವಾಗಿ ನಾವು ಮತ್ತೊಮ್ಮೆ ಈಕೆಗೆ ಅವಕಾಶ ಕೊಡಲೇಬೇಕು. ಪುನಃ ಈಕೆಯನ್ನ ಭೂಲೋಕಕ್ಕೆ ತೆರಳಿ ತನ್ನ ಪಾಪಗಳನ್ನ ನಿವೇದನೆ ಮಾಡಿಕೊಂಡು ಬರಲಿ, ಅವಳಿಗೆ ಕ್ಷಮೆ ಸಿಗಲಿದೆ ಎಂದು ಹಾಗೂ ಅವಳಿಗೆ ಗುರುಗಳಿಂದ ಕ್ಷಮೆಯನ್ನ ಪಡೆದುಕೊಡುವ ಒಂದು ಅವಕಾಶವನ್ನು ಕೊಡಬೇಕು ಎಂದು ಪ್ರಭು ಕ್ರಿಸ್ತರಲ್ಲಿ ಮಾತೆ ಮರಿಯಮ್ಮನವರು ಕೇಳಿಕೊಂಡರಂತೆ. ಈಕೆ ದೈವ ನೀತಿಗಳಿಗೆ ವಿರುದ್ಧವಾಗಿ ನಡೆದಿದ್ದರಿಂದ ಆಕೆ ಪಾಪದಲ್ಲಿ ಬಿದ್ದಿದ್ದಳು. ಪಾಪ ನಿವೇದನೆಯ ಸಂಸ್ಕಾರದ ಬಳಿಕ ಮೂರು ದಿನ ಮಹಿಳೆ ಬದುಕಿದ್ದಳು, ನಂತರ ರಕ್ಷಣೆಯನ್ನ ಹೊಂದಿದಳು ಎಂಬ ಭರವಸೆಯ ಆ ಪಾಪ ನಿವೇದನೆಯ ಸಂಸ್ಕಾರದ ಬಗ್ಗೆ ಮಾತೆ ಮರಿಯಮ್ಮ ನಮಗೆ ಅರಿವನ್ನ ಮೂಡಿಸುತ್ತಾರೆ. ಹೌದು ಪ್ರಿಯರೇ, ಪಾಪ ನಿವೇದನೆ ಒಂದು ವಿಶಿಷ್ಟವಾದ ಸಂಸ್ಕಾರ. ಈ ಒಂದು ಪಾಪ ನಿವೇದನೆಯನ್ನ ಮಾಡಲು ಮಾತೆ ಮರಿಯಮ್ಮ ನಮ್ಮೆಲ್ಲರನ್ನ ಪ್ರೇರೇಪಿಸಲಿ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.